ಈ ಸಮಾರಂಭದಲ್ಲಿ ಪಾಲ್ಗೊಂಡ ಈ ದೇಶದ ಭವಿಷ್ಯ ಮಕ್ಕಳೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಈ ದೇಶ ಹಲವು ಚಿಂತಕರನ್ನ, ದಾರ್ಶನಿಕರನ್ನ ಕಂಡಿದೆ. ಈ ದೇಶದ ಒಬ್ಬ ದಾರ್ಶನಿಕ ಈ ಬದುಕಿನ ಸಾರ್ಥಕತೆಯ ಬಗ್ಗೆ ಚಿಂತನೆ ಮಾಡ್ತಾ ಒಂದು ಸಣ್ಣ ಮಾತಿನಲ್ಲಿ ಬದುಕಿನ ಹಿರಿದಾದ ಸ್ವಲ್ಪ ರೀಸೌಂಡ್ ಒಬ್ಬ ಚಿಂತಕ ಒಂದು ಸಣ್ಣ ಮಾತಿನಲ್ಲಿ ಬದುಕಿನ ಹಿರಿದಾದ ತತ್ವವನ್ನೇ ಹಿಡಿದಿಡ್ತಾನೆ. ಈ ಬದುಕಿನ ಸಾರ್ಥಕತೆ ಏನು, ಹೇಗಿದ್ರೆ ಒಬ್ಬ ಮನುಷ್ಯನ ಬದುಕು ಸಾರ್ಥಕತೆ ಆಗ್ತದೆ, ಅವ ಹೇಗೆ ಬದುಕಬೇಕು, ತನ್ನ ಪುಟ್ಟದಾದ ಒಂದು ಆಯುಷ್ಯ ದೇವರು ನೀಡಿದ ಈ ಪುಟ್ಟ ಬದುಕಿನಲ್ಲಿ ಹೇಗೆ ಬದುಕಿದರೆ ಅವನ ಬದುಕು ಅತ್ಯಂತ ಸಾರ್ಥಕ ಬದುಕಾಗ್ತದೆ. ಅವನೊಂದು ಪುಟ್ಟ ಮಾತು ಹೇಳ್ತಾನೆ, ಯಾವತ್ ಪವನೋ ನಿವಸತಿ ದೇಹೆ ತಾವತ್ ಕುಶಲಂ ಪೃಚ್ಛತಿ ಗೇಹೆ ಗತವತ್ ವಾಯವು ದೇಹಾಪಾಯೆ ಭಾರ್ಯಾ ಬಿಭ್ಯತಿ ಅಸ್ಮಿನ್ ಕಾಯೆ. ಎಲ್ಲಿಯವರೆಗೆ ಮಾಡಲಿಕ್ಕೆ ಸಾಧ್ಯ ಇದೆ? ಕಣ್ಣು ನೋಡ್ತದಲ್ಲ, ನಾವೆಲ್ಲ ಕಣ್ಣಿನಿಂದ ನೋಡ್ತೀವಿ. ಎಲ್ಲಿಯವರೆಗೆ ಕಣ್ಣಿನಿಂದ ನೋಡ್ಲಿಕ್ಕೆ ಸಾಧ್ಯ ಇದೆ? ನಾಲಿಗೆಯಿಂದ ಉಣ್ಲಿಕ್ಕೆ ಸಾಧ್ಯ ಇದೆ? ಎಲ್ಲಿಯವರೆಗೆ ಕೈ ಕೆಲಸ ಮಾಡ್ತದೆ? ಎಲ್ಲಿಯವರೆಗೆ ಕಾಲು ನಡೆದು ಹೆಜ್ಜೆ ಹಾಕ್ತದೆ? ಎಲ್ಲಿಯವರೆಗೆ ನಾವು ಮಾತನಾಡಲಿಕ್ಕೆ ಸಾಧ್ಯ ಇದೆ ಅಂದ್ರೆ ಎಲ್ಲಿಯವರೆಗೆ? ಎಲ್ಲಿಯವರೆಗೆ ಈ ದೇಹದೊಳಗ ಉಸಿರಿರ್ತದೆ ಅಲ್ಲಿಯವರೆಗೆ ಮಾಡ್ಲಿಕ್ಕೆ ಸಾಧ್ಯ. ಹೌದು, ಉಸಿರಿತ್ತು ಅಂದ್ರೆ ಕಣ್ಣು ನೋಡ್ತೈತಿ, ಕಿವಿ ಕೇಳ್ತೈತಿ, ಕೈ ಕೆಲಸ ಮಾಡ್ತೈತಿ, ಕಾಲು ಹೆಜ್ಜೆ ಹಾಕ್ತೈತಿ. ಉಸಿರು ನಿಂತು ಅಂದ್ರ ಜೀವನ ನಿಂತು ಹೋಗ್ತದೆ. ಅಂದ್ರೆ ಜೀವನ ಅಂದ್ರ ಮತ್ತೇನಲ್ಲ, ಇದು ಉಸಿರಿನ ಲೀಲಾ ವಿಲಾಸ ಅಷ್ಟೇ.
ಅದಕ್ಕವ ಒಂದು ಒಂದು ಮಾತು ಹೇಳಿ ಕನ್ಕ್ಲೂಡ್ ಮಾಡ್ತಾನೆ, ಮನುಷ್ಯ ಹ್ಯಾಗ ಬದುಕಬೇಕು ಅಂದ್ರೆ ಉಸಿರು ನಿಂತು ಅಂದ್ರೆ ಅವನ ಜೀವನವೇ ನಿಂತು ಹೋಗ್ತದೆ. ಮನುಷ್ಯ ಹ್ಯಾಗ ಬದುಕಬೇಕು ಅಂದ್ರೆ ನಾವೆಲ್ಲ ತಾಯಿಯ ಗರ್ಭದಿಂದ ಈ ಭೂಮಿಗೆ ಬಂದ್ವಿ. ತಾಯಿಯ ಗರ್ಭದಿಂದ ನಾವೆಲ್ಲ ಈ ಭೂಮಿಗೆ ಬರುವಾಗ ನಮಗೆ ಉಸಿರಷ್ಟೇ ಇತ್ತು, ಹೆಸರು ಯಾರಿಗೇ ಇರಲಿಲ್ಲ. ಆದರೆ ಈ ಭೂಮಿಯನ್ನು ಬಿಟ್ಟು ಹೋಗುವಾಗ ನಮಗೂ ಉಸಿರು ಇರುವುದಿಲ್ಲ, ಆದರೆ ಹೆಸರುಳಿಯುವ ಕೆಲಸ ಮಾಡಿ ಹೋಗಬೇಕು. ಅದು ಸಾಕು. ಹೆಸರುಳಿಯುವ ಕಾರ್ಯ ಮಾಡಿ ಹೋಗಬೇಕು, ಅದು ಜೀವನದ ಸಾರ್ಥಕತೆ. ನಾವೆಲ್ಲ ಹ್ಯಾಕ್ ಬದುಕಬೇಕು? ಜೀವನಕ್ಕೆ ಎರಡು ಸಾಧ್ಯತೆಗಳಿವೆ. There are two possibilities for our life. ಎರಡು ಸಾಧ್ಯತೆಗಳಿವೆ ಜೀವನಕ್ಕೆ. ಒಂದು, you can become example to the next generation either, or you can become warning to the generation. ನೀವು ಒಂದು ಉದಾಹರಣೆಯಾಗಿ ಬದುಕಬಹುದು ಅಥವಾ ಒಂದು ಎಚ್ಚರಿಕೆಯ ಗಂಟೆಯಾಗಿನೂ ಬದುಕಬಹುದು. ನಿಮ್ಮ ಬದುಕು ಮುಂದಿನ ಜನಾಂಗಕ್ಕೊಂದು ಎಚ್ಚರಿಕೆಯಾಗಬಹುದು, ಒಂದು ಉದಾಹರಣೆಯೂ ಆಗಬಹುದು. ಈಗ ನೀವು ನೋಡಿ, ಗಾಂಧಿಯ ಬದುಕು ಮುಂದಿನ ಜನಾಂಗಕ್ಕೆ ಉದಾಹರಣೆಯಾಯಿತು, ಹಿಟ್ಲರ್ನ ಬದುಕು ವಾರ್ನಿಂಗ್ ಆಯ್ತು. ಹೌದು, ಒಂದೇ ನಾಡಿನಲ್ಲಿ ಒಂದೇ ಬಂಡೀಪುರದ ಕಾಡಿನ ಸೆರಗಿನಲ್ಲಿ ಬದುಕಿದಂಥ ವಿಶ್ವೇಶ್ವರಯ್ಯನ ಬದುಕು ಇನ್ನೊಬ್ಬರಿಗೆ ಉದಾಹರಣೆಯಾಯಿತು, ವೀರಪ್ಪನ ಬದುಕು ವಾರ್ನಿಂಗ್ ಆಯ್ತು, ಹಿಂಗಾಗ್ಬೇಡಪ್ಪ ಅನ್ನುವಂಗಾಯ್ತಲ್ಲ. ಅದಕ್ಕೆ ನಮ್ಮ ಬದುಕು ಹೇಗಿರಬೇಕು ಅಂದ್ರೆ ಎಕ್ಸಾಂಪಲ್ ಆಗಬೇಕೆ ಹೊರತು ವಾರ್ನಿಂಗ್ ಆಗಬಾರದು. ಬದುಕು ಬಹಳಷ್ಟು ಅವಕಾಶಗಳಿವೆ ಬದುಕಿನಲ್ಲಿ. ನಾವೇನ್ ಮಾಡ್ತೇವೆ, ದೊಡ್ಡವನಾಗಬೇಕಾದ್ರೆ ನಮ್ಮ ಮಗ್ಗಲಿದ್ದವ್ರು ನೋಡಿ ಅವ್ರ ಜೊತೆ ಕಾಂಪಿಟೇಷನ್ ಮಾಡಿದವ್ರು ದೊಡ್ಡವರಾಗೋದಿಲ್ಲ. You don't compete with others. ನೀ ದೊಡ್ಡವನಾಗಬೇಕಾದ್ರೆ you must learn to compete with yourself. Try to be better than yesterday ಅಷ್ಟೆ. ನಿನ್ನೆಗಿಂತ ನಿನ್ನ ಬದುಕು ಇವತ್ತು ಉತ್ತಮವಾಗಿತ್ತು ಅಂದ್ರೆ ನಾಳೆಗಳು ಬಹಳ ಸುಂದರವಾಗಿರುತ್ತವೆ, ಕನಸುಗಳು ಸುಂದರವಾಗಿರುತ್ತವೆ.